Sowjanya ಪರವಾಗಿ ಗಂಭೀರವಾದ ಹೋರಾಟ ಒಂದು ಕಡೆ, ಕಾನೂನು ಹೋರಾಟ ಒಂದು ಕಡೆ ಗಂಭೀರವಾಗಿಯೇ ನಡೀತಾ ಇದ್ದಾವೆ. ಇದ್ರ ಮಧ್ಯದಲ್ಲೇ ದೇವಿ ಅನ್ನೋದು, ಪ್ರೇತಾತ್ಮ ಅನ್ನೋದು ಕೂಡ ಮೂಢನಂಬಿಕೆ ಬೆಳೆಸ್ಕೊಂಡು ಬರ್ತಾ ಇದೆ. ಇದು ಹೋರಾಟದ ಮೇಲೆ ಯಾವ ರೀತಿಯ ಪರಿಣಾಮವನ್ನು ಬೀರ್ತದೆ ಅಂದರೆ ಅದು ಪೂರಕ ಆಗುತ್ತಾ ಅಥವಾ ದುಷ್ಪರಿಣಾಮ ಆಗುತ್ತಾ?
ಸರ್, ಇದರಲ್ಲಿ ಭಾರಿ ಮುಖ್ಯವಾಗಿ ಹೇಳುವಂಥ ಮಾತು ಏನಂತ ಹೇಳಿದರೆ, ನೀವು ಕೆಲವನ್ನ ಧಿಕ್ಕರಿಸೋದ್ರ ಮೂಲಕವಾಗಿಯೂ ಕೂಡ ಜನರನ್ನು ಕಳ್ಕೊಳ್ತೀವಿ. ಕೆಲವ್ರನ್ನ ಧಿಕ್ಕರಿಸೋದ್ರ ಮೂಲಕವಾಗಿ ಕೆಲವರು ದೆವ್ವವನ್ನು ನಂಬ್ತಾರೆ, ಕೆಲವರು ದೈವವನ್ನು ನಂಬ್ತಾರೆ. ಅವರವರ ಭಾವನೆ. ಪ್ರತಿಯೊಂದು ಮನೆಗೂ ಹೋಗ್ಬೇಕಾದ್ರೆ ಅವಳು ದೈವವೇ ಇರಬೇಕು ಅಂತ ಭಾವಿಸ್ತಾರೆ, ಅದು ತಪ್ಪು ಅಂತ ಹೇಳ್ತಾರೆ. ಪ್ರತಿಯೊಂದು ಆಪೋಸಿಟ್ ಅವರಿಗೆ ಅವಳು ದೆವ್ವವಾಗಿ ಕಾಣ್ತಾ ಇರ್ಬೋದು, ಅದು ತಪ್ಪು ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದರೆ ಅವರವರ ಇಚ್ಛೆ, ಅವರವರ ಭಾವನೆ. ಹೋರಾಟದಲ್ಲಿ ಇದರ ಪರಿಣಾಮ ಏನು ಬೀರೋದಿಲ್ಲ ಮತ್ತು ಜಾಸ್ತಿನೇ ಆಗುತ್ತೆ. ಯಾಕೆ ಅಂತಂದರೆ ಒಗ್ಗೂಡಿಸ್ಕೊಂಡೇ ಹೋಗ್ಬೇಕು.
ಅಂದರೆ ಅಂಥವ್ರನ್ನೂ ಕೂಡ ಒಗ್ಗೂಡಿಸ್ಕೊಂಡೇ ಹೋರಾಟ ಹೋಗ್ಬೇಕು.
ಈಗ ನಾನು ಎಲ್ಲ ವೆಜಿಟೇರಿಯನ್ನೇ ಹೋರಾಟಕ್ಕೆ ಬನ್ನಿ ಅಂದರೆ ವೆಜಿಟೇರಿಯನ್ಸು ನೇ ಬರಲ್ಲ, ನಾನ್ ವೆಜಿಟೇರಿಯನ್ಸೇ ಬನ್ನಿ ಅಂದರೆ ನಾನ್ ವೆಜಿಟೇರಿಯನ್ಸೇ ಬರಲ್ಲ.
ಮೂಢನಂಬಿಕೆ ಇರೋರು ಅಲ್ಲ, ಮೂಢನಂಬಿಕೆ ಇರೋರು ಬರಬೇಡಿ ಅಂತ ಅನ್ನೋಕ್ಕಾಗಲ್ಲ, ನಂಬಿಕೆ ಇರೋರು ಬನ್ನಿ ಅಂತ ಕರೆಯೋಕ್ಕಾಗಲ್ಲ.
ಹೌದು, ಇದೊಂದು ನಂಬಿಕೆಯ ಪ್ರಕ್ರಿಯೆ, ಮನುಕುಲದ ಪ್ರಕ್ರಿಯೆ. ಏನಂತ ಹೇಳಿದರೆ ಯಾವುದನ್ನು ನಂಬಬೇಕು ಯಾವುದನ್ನು ನಂಬಾರ್ದು ಅಂತ ಹೇಳಿ ವಿಚಾರ ಹೇಳುವವರು ಹೇಳ್ತಾರೆ. ಆದರೆ ಒಂದು ನಂಬಿಕೆಯಿಂದ ರಿಲೀಫ್ ಸಿಗೋದಾದರೆ, ಇಷ್ಟೆಲ್ಲ ಅನ್ಯಾಯ ಆಗೋಯ್ತು, ಇಷ್ಟೆಲ್ಲ ಆಗೋಯ್ತು, ಇಷ್ಟೆಲ್ಲ ನನ್ನ ಮಗಳನ್ನು ಕೊಂದರು, ಈ ಥರ ಎಲ್ಲ ಮಾಡಿದರು ಅಂತ ಅಂದುಬಿಟ್ಟು ತಾಯಿ ದೇವರನ್ನು, ನೀನು ದೇವರೋ ದೆವ್ವನೋ ಈ ಥರದ ಪರಿಣಾಮವನ್ನು ಮಾಡಿದ್ದಿ ಅಂತ ಹೇಳಿ ಬೈಯೋದು ಆ ಕ್ಷಣದ ಮಾತಿದೆ. ನಂತರ ಅವರಿಗೆ ಪರಿಹಾರ ಕೊಡುವಂತೆ ಹೆಡೆ ಇಡೋದೂ ಇದೆ. ಇದು ಒಂದು ಭಿನ್ನ ಸಂಸ್ಕೃತಿ ಸರ್. ಏನಂದರೆ ಆ ಕಾರಣದಿಂದ ನಾವು ಒಗ್ಗೂಡಿಸುವ ಪ್ರಕ್ರಿಯೆ ಮುಖ್ಯ ಆಗತ್ತೆ. ಇಲ್ಲಿ ಅವನು ಬರಬೇಡ, ಇವನು ಬರಬೇಡ, ಇಂಥವ್ನು ಬಾ, ಇಂಥವ್ನು ಬರಬೇಡ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಎಲ್ಲರೂ ಬರಲಿ, ಎಲ್ಲರೂ ಬರಲಿ, ಯಾವತ್ತೋ ಒಂದು ದಿವಸ ಜ್ಞಾನವೇ ಗೆಲ್ಲೋದು ಅನ್ನೋದು ಅವ್ರ ಮನವರಿಕೆ ಆಗುತ್ತೆ ಸರ್.
ಸರ್, ಇದರಲ್ಲಿ Sowjanya Sowjanya ಎಂಡ್ ಏನಾಯಿತು ಅದ್ರ ಬಗ್ಗೆ? ಈ ಮಾಟ ಮಂತ್ರ ಆನಂದ ಈ ಗೂಬೆ ಕೂರ್ಸೋವೆಲ್ಲ ನಡೀತಾ ಇದೆ, ಅದ್ರ ಬಗ್ಗೆ ನಿಮ್ಮ ಗಮನಕ್ಕೆ ಬಂದಿದೆಯಾ ಸರ್?
ಅವು ಮಾಟ ಮಂತ್ರ, ದೈವ ಪ್ರತ್ಯಕ್ಷ ಆಗೋದು, ದೈವ ಪ್ರತ್ಯಕ್ಷ ಆಗೋದು ಇವೆಲ್ಲ ಬೇರೆ ವಿಚಾರ. ಇದನ್ನು ಇಟ್ಟುಕೊಂಡು ನಾವು ನೀವು ಚರ್ಚೆ ಮಾಡುವಂಥದ್ದೇ ಅಲ್ಲ ಸರ್, ಅನ್ಯತಾ ಭಾವಿಸುವಂಥದ್ದೇನಿಲ್ಲ, ಚರ್ಚೆ ಮಾಡುವಂಥದ್ದಲ್ಲ. ಯಾಕೆ ಅಂತ ಹೇಳಿದರೆ ನಾವು ಮತ್ತಷ್ಟು ಇನ್ನೇನೋ ಹೇಳ್ದಂಗೆ ಆಗ್ಬಿಡುತ್ತೆ. ನಮಗಿರುವ ಫೋಕಸ್ ಸೌಜನ್ಯಗಳಿಗಾದ ಅನ್ಯಾಯ.
ಅದೇ ನಾನು ಇಲ್ಲಿ ಯಾಕೆ ಇದನ್ನು ಪ್ರಸ್ತಾಪ ಮಾಡ್ತೀನಿ ಅಂದರೆ, ಆ ಎದುರಾಳಿ ಗುಂಪು ಈ ಥರದ್ದು ಮೂಢನಂಬಿಕೆ ಮೇಲೆ ಓಡಾಡ್ತಾ ಇದ್ದಾರೆ ಹಾಗೆ ಹೀಗೆ ಅಂದ್ಬಿಟ್ಟು ಅವರೇ ದಾರಿ ತಪ್ಪಿಸ್ಬಿಡ್ಬೋದಲ್ವಾ ಅಂತ.
ತಪ್ಪಿಸ್ಲಿ ಬಿಡಿ, ಆ ತಪ್ಪಿಸುವಂಥದ್ದು ಅಲ್ಲ, ಹೋರಾಟವನ್ನೇ ತಪ್ಪಿಸುವಂಥದ್ದು ನಡೀತಾ ಇರುವಂಥ ಪ್ರಕ್ರಿಯೆ. ಯಾಕೆ ಅಂತ ಹೇಳಿದರೆ ಈ ಕಾರಣವನ್ನು ಇಟ್ಕೊಂಡು ತಪ್ಪಿಸುವಂಥ ಪ್ರಕ್ರಿಯೆ ನಡೀಲಿ. ಆದರೆ ಬಲಿಷ್ಠವಾಗಿರುವ ಕಾಳುಗಳು ಬಲಿಷ್ಠವಾಗಿ ಉಳ್ಕೊಳ್ತವೆ, ಜೆಳ್ಳು ಯಾವತ್ತೂ ತೂರೋಗುತ್ತೆ ಸರ್. ಈ ಅಂಶವನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.